ಇನ್ನು ಭಾಷೆ ವಿಷಯಕ್ಕೆ ಬರೋದಾದ್ರೆ I very happy Kannada ಬರ್ದಿರೋರ್ಗು ಇಲ್ಲಿ ಕಾಂಪಿಟಿಷನ್ ಇಟ್ಟು ಕನ್ನಡ ಇದು ಮಾಡಿದೀರಾ. I think what I believe is, because most of you may not understand, some of you, wherever we go, if you are able to respect the culture and the language, you will get multifold back. That's what I have experienced in my life, and that is what Karnataka and Kannada has taught me. So I really respect all of you to making an effort to speak in Kannada and uh, ಆ ಪ್ರಯತ್ನ ಪಟ್ಟಿದ್ದಕ್ಕೆ thanks. And ನಮ್ಗೆಲ್ಲ ಒಂದು ಖುಷಿ ಏನಿದೆ ಅಂದ್ರೆ, ಬೆಂಗಳೂರಿಗೆ ಎಲ್ಲಾ ಕಡೆಯಿಂದ, ಕರ್ನಾಟಕಕ್ಕೆ ಎಲ್ಲಾ ಕಡೆಯಿಂದ ಬಂದವರು ಜನಗಳ ಬಗ್ಗೆ ಒಳ್ಳೇದು ಮಾತಾಡ್ತಾರೆ. So like even madam was mentioning, I said, "Weather is good, ma'am, in Bangalore." She wants to settle down ಅಂದಾಗ ಪೀಪಲ್ are good ಅಂತ ಹೇಳಿ. So that is our culture. ನಮ್ಮ ಕನ್ನಡ, ನಮ್ಮ ಕನ್ನಡ ಆ, ಜನಗಳ ಸ್ವಭಾವ, ಪ್ರೀತಿ ಏನಿದೆ, ಇನ್ನೂ ಹೆಚ್ಚಾಗಿ ನಾವೆಲ್ಲ ಅದನ್ನ ಅಳವಡಿಸ್ಕೊಂಡು ಎಲ್ಲರಿಗೂ ಕನ್ನಡ ಕಲ್ಸೋಣ. ಬಟ್ ಒಂದ್ ರಿಕ್ವೆಸ್ಟ್, ಇದು ಈ ವೇದಿಕೆ ಅಲ್ಲ, ಬಟ್ ಜನರು ನನಗನ್ಸುತ್ತೆ ಬಲವಂತವಾಗಿ ಯಾರಿಗೂ ಏನು ಕಲ್ಸಕ್ ಆಗಲ್ಲ. So instead of fighting for other person to learn Kannada, we should make it uncool not to speak in Kannada. ಅವ್ರ ಕನ್ನಡ ಗೊತ್ತಿಲ್ಲ ಅಂದ್ರೆ ಅವ್ರು ನಮ್ಗೆ ಓಕೆ, ಇಲ್ಲಿ ಏನೋ ಪಾಪ ಅವ್ರಿಗೆ ಇಲ್ಲಿ ಬ್ಲೆಂಡ್ ಆಗಲ್ಲ ನಮ್ ಫೀಲ್ ಇರ್ಬೇಕಷ್ಟೇ. ಸೊ it's always about ಬದುಕು. ನನ್ನ ಪ್ರಕಾರ when any language can fill the stomach, ಕಲ್ತೆ ಕಲಿತಾರೆ. So whoever is working, I think ಎಲ್ಲಾ ಜಾಗಗಳನ್ನು ಕನ್ನಡಕ್ಕೆ ಆ ಒಂದು ಪ್ರಾಮುಖ್ಯತೆ ಬರಬೇಕಂದ್ರೆ ನಾವು ಕನ್ನಡಿಗರಾಗಿ ಡೆವಲಪ್ಮೆಂಟ್ಗಳು ಜಾಸ್ತಿ ಮಾಡಬೇಕು. So everybody will come and.